ಹಜರತ್ ರಹೀಂ ಶಾ ವಲಿ ದರ್ಗಾದ ಉರುಸ್ ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು ಅರಸೀಕೆರೆ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿ ಲಾರಿ ಲೋಡರ್ಸ್ ಅಸೋಸಿಯೇಷನ್ ಲಂಗರ್ ಕಮಿಟಿ ದರ್ಗಾ ಕಮಿಟಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ನಗರದ ಬಿ ಎಚ್ ರಸ್ತೆಯಲ್ಲಿರುವ ತಾಲೂಕಿನ ಹೆಸರಾಂತ ಸೂಫಿ ಸಂತರಾದ ಹಜರತ್ ರಹೀಂ ಶಾ ಬಾಬಾರವರ ಎಂಬತ್ತೊಂದನೇ ಉರುಸ್ ಅನ್ನು ಸಂಭ್ರಮ ಸಡಗರ ಹಾಗೂ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು ಸಂಪ್ರದಾಯದಂತೆ ನಗರದ ಸುನ್ನಿ ಜಾಮಿಯಾ ಮಸೀದಿಯಿಂದ ಬಟ್ಟೆಯ ಚಾದರ್ ಮತ್ತು ಗಂಧ ಲೇಪಿತ ಹೂಗಳನ್ನು ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಕುದುರೆಯ ಮೇಲೆ ಇಟ್ಟುಕೊಂಡು ನಗರದ ರಾಜಬೀದಿಗಳಲ್ಲಿ ಮೆರವಣಿಗೆ ಮೂಲಕ ದರ್ಗಾಕ್ಕೆ ತರಲಾಯಿತು ಗಂಧನ ಗಂಧ ದರ್ಗಾಕ್ಕೆ ಲೇಪಿಸಿ ಹೂವಿನ ಹಾಗೂ ಬಟ್ಟೆ ಚಾದರ್ ಅನ್ನು ಹರಡಿಸಿ ಪಾತಿ ಕನಿ ಮಾಡುವುದರ ಮೂಲಕ ಭಾವನಾತ್ಮಕ ದುವಾ ಸಲ್ಲಿಸಲಾಯಿತು ಹುರುಸ್ ಪ್ರಯುಕ್ತ ಲಾರಿ ಲೋಡರ್ಸ್ ಅಸೋಸಿಯೇಷನ್ ವತಿಯಿಂದ ಅವರ ಕಚೇರಿ ಹತ್ತಿರ ಮತ್ತು ಲಂಗರ್ ಕಮಿಟಿ ವತಿಯಿಂದ ದರ್ಗಾ ಆವರಣದಲ್ಲಿ ಸಾವಿರಾರು ಭಕ್ತಾದಿಗಳಿಗೆ ಅನ್ನ ದಾಸೋಹ ಏರ್ಪಡಿಸಲಾಯಿತು ಇದೇ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರು ಹಾಗೂ ಗೃಹ ಮಂಡಳಿ ಅಧ್ಯಕ್ಷರಾದ ಕೆ ಎಂ ಶಿವಲಿಂಗೇಗೌಡ ಮಾಜಿ ನಗರಸಭಾ ಅಧ್ಯಕ್ಷರಾದ ಎಂ ಸಮೀವುಲ್ಲಾ ಹಾಸನ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಸೈಯದ್ ಸಿಕಂದರ್ ಅಬ್ದುಲ್ ಜಮೀಲ್ ಯೂನಸ್ ಹಾಗೂ ಇನ್ನಿತರ ಮುಖಂಡರು ದರ್ಗಾಕ್ಕೆ ಭೇಟಿ ನೀಡಿ ಬಾಬಾ ರವರ ಆಶೀರ್ವಾದ ಪಡೆದರು ಶಾಸಕರಿಗೆ ಹಾಗೂ ಬಂದಂಥ ಎಲ್ಲ ಮುಖಂಡರಿಗೆ ಸನ್ಮಾನಿಸಲಾಯಿತು ಶಾಸಕರು ಭಕ್ತಾದಿಗಳಿಗೆ ಉರುಸ್ನ ಶುಭಾಶಯಗಳು ಹೇಳಿದರು ಉರುಸ್ ಪ್ರಯುಕ್ತ ದರ್ಗಾ ಆವರಣದಲ್ಲಿ ಧಾರ್ಮಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ನಗರದ ಎಲ್ಲ ಸುನ್ನಿ ಮಸೀದಿಗಳ ಧರ್ಮಗುರುಗಳು ಸೂಫಿ ಸಂತರ ಬಗ್ಗೆ ಪ್ರವಚನ ನೀಡಿದರು ನಮ್ಮ ಸುದ್ದಿ ಸುದ್ದಿವಾಹಿನೊಂದಿಗೆ ಮಾತನಾಡಿದ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿಯ ಮಾಜಿ ಕಾರ್ಯದರ್ಶಿ ಆದ ಮೊಹಮ್ಮದ್ ರಿಯಾಜ್ ಖಾನ್ ರವರು ದರ್ಗಾದ ವಿಶೇಷತೆ ಬಗ್ಗೆ ತಿಳಿಸಿದರು ನ್ಯೂಸ್ ಬೀರೋ ಸಾದಿಕ್ ಬಾಣಾವರ ಅರಸೀಕೆರೆ Maravilha, meu بهم اولئك على هدى من ربهم اولئك هم المؤمنون ان رحمه الله قريب من المسلمين وما ارسلناك الا رحمه للعالمين الفاتحه Thank you. Thank you. ಅರಸಿಕೆರೆ ನಗರದೇವಲ್ಲಿ ಅಂತ ಕರೆಸಿಕೊಳ್ಳುವ ರತ್ನಿ ಬಾಲವಾರರೇ ವರ್ಷದ ವಾರ್ಷಿಕೋತ್ಸವ ಈ ವಾರ್ಷಿಕೋತ್ಸವವನ್ನು ಸಿಂಧಿ ಮಸೂದ್ ಜಮಾತ್ ಕಮಿಟಿಯ ನೇತೃತ್ವದಲ್ಲಿ ಹಾಗೂ ಲಂಗರ್ ಕಮಿಟಿ ಹಾಗೂ ಇಲ್ಲಿಯ ಮೂ ಕಮಿಟಿ ಮತ್ತು ಸಮಿತಿ ಅವರಿಂದ ಎಲ್ಲರೂ ಸೇರಿ ಬಹಳ ವಿಜೃಂಭಣೆಯಿಂದ ಆಚರಿಸಿದ್ದೇವೆ ಇದು ಎಂಬತ್ತೊಂದನೇ ವರ್ಷದ ಒಂದು ವಾರ್ಷಿಕೋತ್ಸವ ಪುರುಷ ಈ ವಾರ್ಷಿಕೋತ್ಸವದಲ್ಲಿ ಯಾವುದೇ ಜಾತಿ ಧರ್ಮ ಮತ ಭೇದವಿಲ್ಲದೆ ಎಲ್ಲಾ ಜನಾಂಗದ ಜನಾಂಗದವರು ಈ ಉರುಸಿನಲ್ಲಿ ಪಾಲ್ಗೊಳ್ಳುತ್ತಾರೆ ರೈನ್ ಶಾಲೆಯಲ್ಲಿ ಬಾಬಾವರ ಕೃಪೆಗೆ ಪಾತ್ರರಾಗಿದ್ದಾರೆ ಇಲ್ಲಿ ಪ್ರತಿ ಶುಕ್ರವಾರ ಅನ್ನದಾನ ಮತ್ತು ಇರುತ್ತೆ ಇವತ್ತು ಉರುಸಿನ ದಿನ ಎಲ್ಲ ಅರಸಿಕೆರೆ ಯಾವ ಪ್ರತಿಯೊಂದು ಇಲ್ಲಿ ಅನ್ನದಾನಕ್ಕೆ ಇಲ್ಲಿ ಭಾಗವಹಿಸ್ತಾರೆ ಹಾಗೂ ಬಾಬಾರವರ ಕೃಪೆಗೆ ಪಾತ್ರರಾಗಿದ್ದಾರೆ ಈ ಉರುಸಿಗೆ ಅರ್ಸಿಕೆರೆಯ ನಮ್ಮ ಎಲ್ಲಾ ನಾಗರಿಕರು ಬಾ ನಾಗರಿಕರು ಬಹಳ ಎಲ್ಲಾ ನಾಗರಿಕರು நம்ம சாரும் நடித்தார் ஆகிய போலீஸ் டிபார்ட்மெண்ட் கூட ஒன்று கொண்டாரு நான் அவரி கூட வந்த அனுப்பித்தேன் ಹಾಗೆಯೇ ನಮ್ಮ ಚೇರ್ಮನ್ ಸಿದ್ದಂದರ್ ಅವರು ಇಲ್ಲಿ ಇದ್ದಾರೆ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮಗೆ ಉದ್ದೇಜನವನ್ನು ಕೊಟ್ಟು ಈ ಬಹಳ ಚೆನ್ನಾಗಿ ನಡೆಸಿದ್ದಾರೆ ಅಂತ ಅವರು ಕೂಡ ಬಹಳಷ್ಟು ತಮ್ಮ ಸಮಯವನ್ನು ಕೊಟ್ಟು ಬಂದಿದ್ದಾರೆ ಅವ್ರಿಗೂ ಕೂಡ ನಾನು ವಂದನೆಗಳನ್ನು ಅರ್ಪಿಸುತ್ತೇನೆ ಮನಸ್ಸಿಗೆ ಎಲ್ಲಾ ನಾಗರಿಕರಿಗೂ ನಾನು ಮುಖಾಂತರ ಈ ಉರುಸಿನ ಒಂದು ಅಭಿನಂದನನ್ನು ಸಲ್ಲಿಸಿದ್ದೇನೆ ನಡೀತಾ ಇರತಕ್ಕಂತಹ ಈ ಪವಿತ್ರವಾದ ಜಾತ್ರೆಯ ಗಂಧದ ಮಹೋತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ ಈ ಧಾರ್ಮಿಕ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರೇ ಮತ್ತು ಎಲ್ಲ ತೆಂಗ ವ್ಯಕ್ತಿಗಳೇ ಕಂಪಿಯ ಎಲ್ಲ ಸದಸ್ಯರೇ ಮತ್ತು ನಮ್ಮ ಅಸೋಸಿಯೇಷನ್ ಎಲ್ಲ ನನ್ನ ಆತ್ಮೀಯ ಅಧ್ಯಕ್ಷರೇ ಪದಾಧಿಕಾರಿಗಳೇ ಬಂಧುಗಳೇ ಇಲ್ಲಿ ನೆರವಿರತಕ್ಕ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ಈ ವರ್ಷ ಆ ಭಗವಂತ ಅಲ್ಲನನ್ನು ನಾನು ಕೇಳ್ಕೊಳ್ತಕ್ಕಂತಹದ್ದು ಸಕಾಲಕ್ಕೆ ಮಳೆ ಬೆಳೆಯಾಗಿ ಈ ಭಗವಂತನಿಗೆ ಹೆಚ್ಚಿನ ರೀತಿನಲ್ಲಿ ನಿಂದನೆಯನ್ನು ಕೊಟ್ಟು ಎಲ್ಲರಿಗೂ ಸುಖ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಆ ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಳ್ತ ಇಂತ ಈ ಶುಭ ಸಂದರ್ಭಕ್ಕೆ ಕಲಸಿ ನನಗೆ ಎರಡು ಮಾತುಗಳನ್ನ ನಿಮ್ಮೆಲ್ಲರ ದರ್ಶನ ಮಾಧ್ಯವನ್ನು ಪಡೆಯತಕ್ಕಂತ ಅವಕಾಶವನ್ನು ಕಲ್ಪಿಸಿದಂತ ಈ ಕಾರ್ಯಕ್ರಮದ ಎಲ್ಲ ಪ್ರಾಯೋಜಕರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಅರ್ಥ ನಿಮಗೆ ಶುಭವಾಗಲಿ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಆಯ್ಸಿ ನನ್ನ ಹೇಳಿ